ಚಾರ್ವಿಕ್, ಅಲ್ಲಿ ಕಪ್ಪಲಿಗೆ ಮೇಲೆ ಒಂದು ದೊಡ್ಡ ವೃತ್ತ ಹಾಕಿದ್ದೀನಿ. ಆ ವೃತ್ತದ ಮಧ್ಯದಲ್ಲಿ ಒಂದು ಸಣ್ಣ ವೃತ್ತ ಹಾಕಿ ಅದರೊಳಗೊಂದು ಅಕ್ಷರ ಬರೆದಿದ್ದೀನಿ. ದೊಡ್ಡ ವೃತ್ತವನ್ನು 8 ಸಂಭಾಗ ಮಾಡಿ ಗೆರೆ ಎಳೆದಿದ್ದೀನಿ. ಆ ಗೆರೆಯ ಹೊರಗಡೆ, ವೃತ್ತದ ಹೊರಗಡೆ ಎರಡು ಅಕ್ಷರ ಎರಡು ಅಕ್ಷರ ಥರ 8 ಕಡೆ ಬರೆದಿದ್ದೀನಿ. ಈಗ ನೀನು ವೃತ್ತದ ಮಧ್ಯದಲ್ಲಿರ್ತಕ್ಕಂಥ ಅಕ್ಷರ, ಅದೇ ನೇರದಲ್ಲಿ ವೃತ್ತದ ಹೊರಗಡೆ ಇರ್ತಕ್ಕಂಥ ಎರಡು ಅಕ್ಷರಗಳನ್ನು ಜೋಡಿಸಿ 8 ಪದಗಳನ್ನು ಮಾಡಬೇಕು. ಮಾಡಪ್ಪ.
ಕಗಣೆ ಕ ಕಕ್ಕ ಬುಗ್ಗು ನಡ್ಸಣಿ ತ ಕ ಗುಣಿತ ಅಂ 1 0 ಕ 0 ಕಂ the ನ ಕಂದನ ಕ 0 ಕಂ ಒಕ್ಸುಕಿ ನ ಕಂಪಿನ ಕ 0 ಕಂ ಠ the ಕಂಠದ ಕ 0 ಖಂ ಥ ಕ ಕಂಧಕ ಕ 0 ಕಂ ಕ ನ ಕಂಕಣ ಕ 0 ಕಂ ಟ ಕ ಕಂಟಕ ಕ 0 ಕಂ ಚರುಚಿ ನ ಕಂಚಿನ ಕ 0 ಕಂ ಪ ನ ಕಂಪನ. K M C H K M Charvik.
Good. ಭಾಳ ಚೆನ್ನಾಗಿ ಜೋಡಿಸಿ ಪದಗಳನ್ನ ಹೇಳಿದೀಯ, ಭಾಳ ಸರಳವಾಗೂ ಹೇಳಿದೀಯ, ತಪ್ಪಿಲ್ದಂತಲೇ ಹೇಳಿದೀಯ, ಭಾಳ ಚೆನ್ನಾಗಿ ತಿಳ್ಕೊಂಡಿದ್ದೀಯ. ನಿನಗೆ ಅದಕ್ಕೋಸ್ಕರ triple thanks. Thanks, thanks, thanks. ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳು ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಗಿ ಬಾರಪ್ಪ, ಭಗವಂತ ಒಳ್ಳೇದು ಮಾಡಲಿ.